ಸರ್, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ರಮೇಶ ಎಚ್ ಅಂತ.
ಸರ್, ನೀವು ಕುಮಾರಸ್ವಾಮಿ ಅವ್ರನ್ನ ಏನು ಯಾವ ಕಾರಣಕ್ಕೋಸ್ಕರ ಬೆಂಬಲಿಸ್ತಾ ಇದ್ದೀರಾ sir?
Sir, first of all ಅವರು ರೈತರ ಉಳಿವಿಗಾಗಿ ಹೋರಾಟ ಮಾಡ್ತಾ, ಹಾಗೇನು ಅವರ ತಂದೆ ಕಾಲದಿಂದಲೂ ರೈತರಿಗೋಸ್ಕರ ಕಾರ್ಯಕ್ರಮಗಳು ಕೊಟ್ಟು ರೈತರುಗಳಿಗೆ ಅನುಕೂಲ ಮಾಡಿದಂಥ ಏಕೈಕ ವ್ಯಕ್ತಿ ಅಂದರೆ ಕುಮಾರಣ್ಣ ಅವರು.
ಏನು ಮಾಡಿ ರೈತರಿಗೋಸ್ಕರ ಏನು ಮಾಡಿದ್ದಾರೆ ಅವರು?
ಸರ್, ಅವರು 2 ಸಾರಿ ಸಾಲ ಮನ್ನಾ ಮಾಡಿದ್ದಾರೆ ರೈತರಿಗೆ.
ಹ್ಞೂ ಹ್ಞೂ
ಮತ್ತು ಒಳ್ಳೊಳ್ಳೆ ಯೋಜನೆಗಳು ತಂದಿದ್ರು. ನಮ್ಮ ಜನ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ.
ಹ್ಞೂ
ಈಗ ಬುದ್ಧಿ ಕಲ್ತಿದ್ದಾರೆ.
ಹ್ಞೂ
5 ಗ್ಯಾರಂಟಿಯಿಂದ ಬೇಸತ್ತು ಈಗ ಜನ ಬುದ್ಧಿ ಕಲಿತು ಮತ್ತೆ ಕುಮಾರಣ್ಣನ ಬೇಕೇ ಬೇಕು ಮಂಡ್ಯ ಜಿಲ್ಲೆಗೆ. ಅವರ ಅನಿವಾರ್ಯ ಇದ್ದೇ ಐತೆ ಮಂಡ್ಯ ಜಿಲ್ಲೆ ರೈತರಿಗೆ ಅಂತ ಜನ ಎಲ್ಲ ಒಲವು ತೋರಿಸ್ತಿದ್ದಾರೆ.
ಸ್ಟಾರ್ ಚಂದ್ರು ಯಾಕೆ ಬೇಕಾಗಿಲ್ಲ ಸರ್ ನಿಮ್ಗೆ ಅವರು?
ಸರ್, ಸ್ಟಾರ್ ಚಂದ್ರು ಅವರು 3 ತಿಂಗಳ ಹಿಂದೆ ಯಾರು ಅನ್ನೋದೇ ಗೊತ್ತಿರಲಿಲ್ಲ ಮಂಡ್ಯ ಜನತೆಗೆ.
ಹ್ಞೂ
ಈಗ ಅವರು ಕೋಟಿ ಕೋಟಿ ದುಡ್ಡ ತೋರಿಸಿರೋದಕ್ಕೆ 100 ಕೋಟಿ 200 ಕೋಟಿ ಅಂತ ತೋರಿಸಿರುವಂಥ ಇದರಿಂದ ಕಾಂಗ್ರೆಸ್ನವ್ರಿಗೆ ದುಡ್ಡು ಯಾರ ಹತ್ರ ಐತೆ ಅವ್ರಿಗೆ ಟಿಕೆಟ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ರೈತರನ್ನ ಒಡನಾಟ ಏನು ಅನ್ನೋದು ಗೊತ್ತಿಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ ಮಂಡ್ಯ ಜಿಲ್ಲೆ ಜನನ ದುಡ್ಡು ಕೊಟ್ಟು ಕೊಂಡೋಗಕ್ಕಾಗಲ್ವಾ?
ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಿಲ್ಲ ಸರ್.
ಅಂದರೆ ಈಗ ಸ್ಟಾರ್ ಚಂದ್ರು ಅವ್ರದ ಅವ್ರ ಕಡೆಯವರು ಅಂದರೆ ಕಾಂಗ್ರೆಸ್ ಪಕ್ಷದ ಹಣದ ಆಮಿಷಕ್ಕೆ ಮಂಡ್ಯ ಜಿಲ್ಲೆ ಜನತೆ ಒಳಗಾಗಲ್ವಾ?
ಹಣದ ಆಸೆಗೆ ಯಾರು ಇವತ್ತು ಒಳಗಾಗೋದಿಲ್ಲ ಸರ್. ಸ್ಟಾರ್ ಚಂದ್ರು ದುಡ್ಡು, ಕುಮಾರಣ್ಣನ ಓಟು.
ಹ್ಞೂ ಅಷ್ಟು ನಂಬಿಕೆಯಿಂದ ಹೆಂಗೆ ಹೇಳ್ತೀರಾ?
ಹೌದು ಸರ್, ಜನ ಇವತ್ತು ಎಲ್ಲೇ ಹೋದ್ರು ಕುಮಾರಣ್ಣನ ಅಲೆ, ನರೇಂದ್ರ ಮೋದಿ ಅವರ ಅಲೆ ಇರೋದ್ರಿಂದ ದೇಶಕ್ಕೆ ಮೊದಲನೇ ಆದ್ಯತೆಯಾಗಿ ನರೇಂದ್ರ ಮೋದಿ ಅವರು ಇರಬೇಕು ದೇಶ ರಕ್ಷಣೆಗೋಸ್ಕರ.
ಹ್ಞೂ
ಈ ನಮ್ಮ ಮಂಡ್ಯ ಜಿಲ್ಲೆ ಜನತಾ ರೈತರಿಗೋಸ್ಕರ ಕುಮಾರಣ್ಣ ಅವರೇ ಬರಲೇಬೇಕು.
ಸರ್, ಕುಮಾರಸ್ವಾಮಿ ಅವರನ್ನ ಯಾವ ಕಾರಣಕ್ಕೋಸ್ಕರ ಬೆಂಬಲಿಸ್ತೀರಾ ಸರ್ ನೀವು?
ಕುಮಾರಸ್ವಾಮಿ ಅಣ್ಣವರು ಅನುಭವಿ ರಾಜಕಾರಣಿ, ಸ್ಟಾರ್ ಚಂದ್ರ ಅವರು ಅನುಭವಿ ಅಲ್ಲ, ಕಾಂಟ್ರಾಕ್ಟರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ರೈತರಿಗೆ ಬೇಕಾಗಿರೋದೇ ಕುಮಾರಣ್ಣ.
ಹ್ಞೂ ಹ್ಞೂ
ನಮ್ಗೆ ಮಂಡ್ಯಕ್ಕೆ ಕುಮಾರಣ್ಣ, ದೇಶಕ್ಕೆ ನರೇಂದ್ರ ಮೋದಿ.
ಈಗ ನರೇಂದ್ರ ಮೋದಿ ಅವರು ಕೋಮುವಾದಿ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ಮತ್ತೆ ಅವ್ರೇನಾದ್ರು ಮತ್ತೆ ಬಂದ್ರೆ ದಲಿತ ಮೀಸಲಾತಿನ ತೆಗೆದಾಕ್ಬಿಡ್ತಾರೆ ಅಂತ ಹೇಳ್ತಾರಲ್ಲ.
ಅದೆಲ್ಲ ಅಪಪ್ರಚಾರ ಮಾಡ್ತಿರೋದು ಕಾಂಗ್ರೆಸ್ನವರು ಸಹ, ಸುಮ್ಮನೆ ಸುಳ್ಳು ಅದು. ಯಾವುದೇ ಕಾರಣಕ್ಕೂ ಸಂವಿಧಾನ ಚೇಂಜ್ ಮಾಡೋಕ್ಕಂತೂ ಆಗೋದಿಲ್ಲ, ಮಾಡಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಎಲ್ಲಿ ಮಾಡಿದ್ರು ಸರ್? ಯಾವ ಲೆಕ್ಕದಲ್ಲಿ ಮಾಡ್ತಾರ ಇವರು? ಸುಳ್ಳು ಸುಳ್ಳು ಭರವಸೆಗಳು ಕುಟ್ಕೊಂಡು ಮಾಡ್ತಾ ಇರೋದು. ಒಬ್ಬ ದಲಿತ್ನಾಗ ನಾನು ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನ ಬದಲಾಯಿಸೋಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ ಸರ್.
ಅಂದ್ರೆ ಈಗ ಈ ಸತಿ ಕೇಂದ್ರದಲ್ಲಿ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರಾ?
ಖಂಡಿತ ಸರ್, 100ಕ್ಕೆ 100% ಖಂಡಿತ ನರೇಂದ್ರ ಮೋದಿ.
ಎಸ್ ಸರ್, 100ಕ್ಕೆ 100%.
ಮೋದಿ ಅವರು ಅಂಥದ್ದೇನು ಒಳ್ಳೆ ಕೆಲಸ ಮಾಡಿದಾರೆ ಸರ್?
ಇನ್ನೇನು ಮಾಡ್ಬೇಕು ಸರ್? ಜನಕ್ಕೆ ಕೂಗೆ ಗೊತ್ತಾಯ್ತಾ ಇದ್ದಲ್ಲ ಸರ್, ಮೋದಿ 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 ಅನ್ಕೊಂಡು ಇನ್ನೇನು ಮಾಡ್ಬೇಕು ಹೇಳಿ?
ಹ್ಮ್
ಸರ್, ಮೊದಲನೇದಾಗಿ ಆರ್ಟಿಕಲ್ 370 ಕಾಶ್ಮೀರದಲ್ಲಿ ಮಾಡಿದ್ದು, ಮತ್ತು ದೇಶ ರಕ್ಷಣೆಗೋಸ್ಕರ ಈಗ ತುಂಬ ಕೋಮು ಗಲಭೆಗಳಾಯ್ತಿದ್ದವು. ಈಗ ಆ ಗಲಭೆಗಳೆಲ್ಲ ಹಂತ ಹಂತವಾಗಿ ಕಡಿಮೆ ಆಯ್ತಾ ಬರ್ತೈತೆ ಮೋದಿಯವರು ಬಂತವಳಿಂದ. ಮತ್ತು ನಮಗೆ ಯೋಗಿ ಆದಿತ್ಯನಾಥ್ ಅಂತ ಮುಖ್ಯಮಂತ್ರಿಗಳು ಅಕ್ಕಪಕ್ಕ ರಾಜ್ಯಗಳಲ್ಲೆಲ್ಲ ಬರಬೇಕು ಅಂತ ನಮ್ಮ ಆಸೆ. ಆದರೆ ಈಗ ಈ ಕಾಂಗ್ರೆಸ್ ಸರ್ಕಾರದಿಂದ
SC ಅನುದಾನನ 11,000 ಕೋಟಿನ ನುಂಗಿ ನೀರು ಕುಡಿದು ಬಿಟ್ಟವ್ರೆ. ಈಗ ಇನ್ನೇನು ದಲಿತರಿಗೆ ಉದ್ಧಾರ ಮಾಡೋರು ಸರ್ ಕಾಂಗ್ರೆಸ್ನವರು?
ಸರ್, ಸರ್ಕಾರ ಯಾವುದೇ ಇರಲಿ, ಸಮುದಾಯ ಯಾವುದೇ ಇರಲಿ, ಮೊದಲನೇ ಅದೇ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಅಲ್ಲೇ ಕಠಿಣವಾದಂಥ ಉಗ್ರವಾದಂಥ ಶಿಕ್ಷೆ ಕೊಡ್ಬೇಕು ಸರ್. ಈಗ ನೇಹಾ ಅನ್ನೋ ಹುಡುಗಿಯ ಪಾಪ ಅವರು ಲವ್ ಜಿಹಾದಿಂದ ಹತ್ಯೆ ಮಾಡಿದ್ದಾರೆ. ನಾವು ಯಾವ ಸಮುದಾಯನೂ ಈ ಸಮುದಾಯ ಸರಿ ಆ ಸಮುದಾಯ ಅಂತ ಯಾರನ್ನೂ ಹೇಳೋದಿಲ್ಲ. ಎಲ್ಲ ಸಮುದಾಯದಲ್ಲೂ ಒಳ್ಳೆಯವರವ್ರೆ, ಎಲ್ಲ ಸಮುದಾಯದಲ್ಲೂ ಕೆಟ್ಟವರವ್ರೆ. ಆದ್ರೆ ಕೆಲವೊಬ್ರು ಮಾಡೋದ್ರಿಂದ ಒಂದು ಸಮುದಾಯನ ಟಾರ್ಗೆಟ್ ಮಾಡಿ ಮಾತಾಡೋ ಒಂದು ಸರಿಯಲ್ಲ. ಆದರೆ ಆ ಮಾಡಿರುವಂಥದ್ದು ಆ ಮೈಸೂರಲ್ಲಿ ಪಾಪ ಯೂಟ್ಯೂಬರ್ಸ್ ಅವ್ರಿಗೆ ಮಾಡಿರುವಂಥದ್ದು, ಮತ್ತು ನೇಹ ಕೊಲೆ ಮಾಡಿರುವಂಥದ್ದು, ಬೆಂಗಳೂರಲ್ಲಿ ಜೈ ಶ್ರೀರಾಮ್ ಅಂತ ಹೇಳ್ತಿದ್ದಂಥ ಹುಡುಗನ ಮೇಲೆ ಹಲ್ಲೆ ಮಾಡಿದಂಥವ್ರು, ಅವ್ರಿಗೆಲ್ಲ ಆದಿತ್ಯನಾಥ್ ಅವರು ಅಂತ ಮುಖ್ಯಮಂತ್ರಿ ಆಗಿರೋ ಇವ್ರಿಗೆ ಇವತ್ತು ಕಠಿಣ ಕ್ರಮ ಇರ್ತಿತ್ತು. ಮುಂದೆ ಯಾರು ಇಂಥ ಬರ್ತಿರ್ಲಿಲ್ಲ. ಈ ಸಿದ್ದರಾಮಯ್ಯ ಅವರು ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಂ ಸಮುದಾಯವನ್ನು ಎತ್ತಿಟ್ಕೊಂಡು ಮಾಡಿ ಅವ್ರಿಗೆ ಯಾವುದೋ ನೇರವಾಗಿ ಶಿಕ್ಷೆನ ಡಿಲೇ ಮಾಡ್ತಿದ್ದಾರೆ.
ನೋಡಿ, ನಮ್ಮ ದೇಶದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ, ಪಾಕಿಸ್ತಾನಕ್ಕೆ ಜೈ ಅಂತ ಅಂತಾರೆ. ಯಾವ ಲೆಕ್ಕದಲ್ಲಿ ಅಂತಂತಾರೆ ಅಂತ ಗೊತ್ತಿಲ್ಲ.
ರಾಹುಲ್ ಗಾಂಧಿ ಅವರು ವಯನಾಡ್ಗೆ ಹೋದಾಗ ಅಲ್ಲಿ ಫ್ಲಾಗ್ ಹಾರಿಸ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ. ಅವರು ಇಷ್ಟು ಹೀನ ಕೃತ್ಯಕ್ಕೆ ಇಳಿದಿದ್ದಾರೆ ಅಂದರೆ ಇದಕ್ಕೆಲ್ಲ ಕಾಂಗ್ರೆಸ್ ಸಪೋರ್ಟೇ ಕಾರಣ.